ಈ ಹೋರಾಟ ಸಂವಿಧಾನ ಉಳಿಸ್ಬೇಕು ಅಂತ ನಮ್ಮ ಹೋರಾಟ ಕಾನೂನಿನ ದೃಷ್ಟಿಯಲ್ಲಿ ಸಂವಿಧಾನದ ದೃಷ್ಟಿಯಲ್ಲಿ ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತ ಇರಬಾರದು ಅಂತ ನಮ್ಮ ಹೋರಾಟ ಔರಂಗಜೇಬನ ಕಾಲದ ಜಜಿಯ ತಲೆಗಂದಾಯ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದಕ್ಕೆ ಅವಕಾಶ ಇರಬಾರದು ಅಂತ ನಮ್ಮ ಈ ಒಂದು ಹೋರಾಟ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಕ್ ಕಾಯ್ದೆಗೆ ಒಂದು ತಿದ್ದುಪಡಿ ತರ್ತಾರೆ ಆ ತಿದ್ದುಪಡಿಯಲ್ಲಿ ಯಾವುದೇ ಜಮೀನನ್ನ ವಕ್ ಬೋರ್ಡ್ ತನ್ನದು ಅಂತ ಘೋಷಣೆ ಮಾಡ್ಕೊಳ್ಬಹುದು ಘೋಷಣೆ ಮಾಡಿಕೊಂಡ ನಂತರ ದಾಖಲೆಗಳನ್ನು ಅವ್ರು ಕೊಡಬೇಕಾಗಿಲ್ಲ ಅವ್ರು ನಿರ್ಣಯ ಮಾಡಿ ರೆಜುಲೇಷನ್ ಪಾಸ್ ಮಾಡಿ ಮುಗಿತು ಖಾಸಗಿ ಜಮೀನು ಇರ್ಬೋದು ಸರ್ಕಾರಿ ಜಮೀನು ಇರ್ಬೋದು ಯಾವುದೇ ಜಮೀನ್ ಇದ್ರೂ ಅವ್ರ ಅದನ್ನ ತಮ್ಮದು ಅಂತ ಡಿಕ್ಲೇರ್ ಮಾಡ್ಕೊಂಡ್ರೆ ಅದನ್ನ ಪ್ರಶ್ನೆ ಮಾಡುವ ಅಧಿಕಾರ ನ್ಯಾಯಾಲಯಕ್ಕೂ ಇಲ್ಲ ಇದು ಸಂವಿಧಾನ ವಿರೋಧಿ ಹೌದಾ ಅಲ್ವಾ ಇಂಥ ಸಂವಿಧಾನ ವಿರೋಧಿ ಆಗಿರೋ ಕಾಯ್ದೆ ರದ್ದಾಗಬೇಕೋ ಬಾಡುವ ಆ ರೀತಿ ಸಂವಿಧಾನ ವಿರೋಧಿ ಆಗಿರೋ ಕಾಯ್ದೆ ರದ್ದಾಗಬೇಕು ಒಂದ್ಸರಿ ಅವ್ರು ಡಿಕ್ಲೇರ್ ಮೇಲೆ ನೀವು ನ್ಯಾಯಾಲಯಕ್ಕೆ ಹೋಗಿಲ್ಲ ನಾವು ಹೋಗ್ಬೇಕಾಗಿರೋದು ವಕ್ ಟ್ರಿಬ್ಯುನಲ್ಗೆ ವಕ್ ಟ್ರಿಬ್ಯುನಲ್ ಯಾರಿರ್ತಾರೆ ಅಲ್ಲಿ ವಕ್ ಟ್ರಿಬ್ಯುನಲ್ ಅಲ್ಲಿ ನೀವು ಹೇಗೆ ಹೇಳ್ತಿದಿ ಕತೆ ಅಂದ್ರೆ ಕಾಂಗ್ರೆಸ್ ಮಾಡಿರುವ ಕತೆ ಸಿದ್ದರಾಮಯ್ಯವರಿಗೂ ಚೆನ್ನಾಗಿ ಗೊತ್ತಿದೆ ತೋಳ ಕುರಿ ಹೊತ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ನ್ಯಾಯ ಕೇಳಕ್ಕೆ ಕುರಿಮಂದೆ ಕರ್ಕೊಂಡು ಹತ್ರಕ್ಕೆ ಹೋಗ್ಬೇಕು ಅಂದ್ರೆ ಕುರಿಮಂದೆ ಕರ್ಕೊಂಡು ತಗೊಂಡು ತೋಳದ ಹತ್ರಕ್ಕೆ ಹೋದ್ರೆ ಕುರಿ ಮರಿ ತೋಳ ಕುರಿ ಬಿಡುತ್ತಾ ಸಿದ್ದರಾಮಯ್ಯವರೇ ನೀವು ಕುರಿ ಕಾಯ್ದಿದ್ದೀರಿ ನಾನು ಕುರಿ ಕಾಯ್ದಿದ್ದೀನಿ ನೀವು ದನ ಕಾಯ್ದಿದಿರಿ ನಾವು ದನ ಕಾಯ್ದಿದ್ದೀವಿ ತೋಳಕ್ಕೆ ತೋಳನತ್ರ ಹೋಗಿ ಕುರಿಮರಿ ಕಳಿಸಿ ನ್ಯಾಯ ಕೇಳೋ ಪದ್ಧತಿ ಎಲ್ಲಾರು ಇದೀಯ ಆದ್ರೆ ನೀವು ಇವತ್ತು ಒಗ್ಪೋಡಿ ಕೊಟ್ಟಿರುವ ಅಧಿಕಾರ ತೋಳನತ್ರಕ್ಕೆ ಹೋಗಿ ಕುರಿಮರಿ ನ್ಯಾಯ ಕೇಳಬೇಕು ಅಂತ ಹೇಳ್ತೀರಲ್ಲ ಇದಕ್ಕೆ ಇದಕ್ಕಾಗಿ ನೀವು ಲಾ ಓದಬೇಕಿತ್ತ ಇದಕ್ಕಾಗಿ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದ ಅಂಬೇಡ್ಕರ್ ಅವರ ಸಂವಿಧಾನ ಬರೆದಿದ್ದು ಯಾರೊಬ್ಬರ ಹಕ್ಕು ಕಿತ್ಕೊಳ್ಳಕ್ಕೆ ಅವಕಾಶ ಇರಬಾರ್ದು ಅಂತ ಸಂವಿಧಾನ ಬರೆದಿದ್ದು ಸಂವಿಧಾನದಲ್ಲಿ ತಾರತಮ್ಯ ಇರಬಾರ್ದು ಅಂತೇಳಿ ಅವರ ಸಂವಿಧಾನದ ಆಶಯ ಇರೋದು ಆದ್ರೆ ನಿಮ್ ಪಾರ್ಟಿ ಮಾಡಿರೋದೇನೋ ಒಕ್ಬೋರ್ಡಿಗೆ ಪರಮಾಧಿಕಾರ ಕೊಟ್ಬಿಟ್ರಲ್ಲ ನನಗನ್ಸುತ್ತೆ ರಾಜ್ಯದ ಜನ ಕಾಂಗ್ರೆಸ್ ಪಾರ್ಟಿಗೆ ಅಧಿಕಾರ ಕೊಟ್ಟಿದ್ದು ಭಸ್ಮಾಸುರನಿಗೆ ಹೊರ ಕೊಟ್ಟಂಗಾಗಿದೆ ಭಸ್ಮಾಸುರ ಯಾರು ವರ ಕೊಟ್ಟಿದ್ದ ಅವನ ತಲೆ ಮೇಲೆ ಕೈ ಇಡ ಕೈ ಇಟ್ಟು ಸುಡಕ್ ಪ್ರಯತ್ನ ಮಾಡಿದ್ದಂತೆ ಜನ ಇವತ್ತು ಕಾಂಗ್ರೆಸ್ಗೆ ಅಧಿಕಾರನೋ ವರ ಕೊಟ್ಟಿದ್ದು ಕಾಂಗ್ರೆಸ್ ಮಾಡ್ತಿರೋದೇನು ಅಂತಂದ್ರೆ ಅನ್ನೋ ವರ ಕೊಟ್ಟ ಜನರನ್ನೇ ಭಸ್ಮ ಮಾಡ್ಲಿಕ್ಕೆ ಹೊಟ್ಟಿದೆ ಭಸ್ಮಾಸುರನ ಪಾತ್ರವನ್ನ ಕಾಂಗ್ರೆಸ್ ಪಾರ್ಟಿ ನಿರ್ವಹಿಸ್ತಾ ಇದ್ರೆ ಬಕಾಸುರನ ಪಾರ್ಟಿಯನ್ನ ಬಕಾಸ್ಪುರನ ಪಾತ್ರವನ್ನ ವಕ್ಬೋರ್ಡ್ ನಿರ್ವಹಿಸ್ತಾ ಇದೆ ಬಕಾಸುರನಿಗೆ ಏನ್ ಕೊಟ್ಟರು ನುಂಗ ಅಂತೆ ಈ ವಕ್ಬೋರ್ಡ್ ಅನ್ನೋ ಬಕಾಸುರ ರೈತರ ಜಮೀನನ್ನು ನಂದು ಅಂತ ಹೇಳ್ತಾ ಇದೆ ಐನೂರು ವರ್ಷಗಳ ಹಿಂದಿನ ಅಶೋಕಣ್ಣ ಸಾವಿರದ ಐನೂರು ವರ್ಷದ ಹಿಂದಿನ ಸೋಮೇಶ್ವರ ದೇವಾಲಯ ಚಾಲುಕ್ಯರ ಕಾಲದ್ದು ಅವಾಗ ಜಗತ್ನಲ್ಲಿ ಇಸ್ಲಾಂ ಇರಲೇ ಇಲ್ಲ ಅಲ್ಲಾನು ಇರಲಿಲ್ಲ ಈಗ ಹೇಳ್ತಂಗಲ್ಲ ಜಮೀರ ಮದ್ದು ಅದು ಅಲ್ಲನಿಗೆಸಿತ್ತು ಒಂದ್ಸರಿ ಇಲ್ಲ ಸ್ವಾಮಿ ಐನೂರು ವರ್ಷದಿಂದ ಹಿಂದೆ ಅಲ್ಲಾನು ಇರ್ಲಿಲ್ಲ ಯಾರು ಹೇಳಿದ್ದು ಐನೂರು ವರ್ಷದಿಂದ ಅಲ್ಲಾನು ಇರ್ಲಿಲ್ಲ ಅಲ್ಲಿ ಇದ್ದಿದ್ದು ಅಲ್ಲಿ ಇದ್ದಿದ್ದು ಪರಮೇಶ್ವರ ಸರ್ವೇಶ್ವರ ಯಾವ ಅಲ್ಲಾನು ಇರ್ಲಿಲ್ಲ ಸಾವಿರದ ಐನೂರು ವರ್ಷದ ಹಿಂದೆ ಆಯ್ತಾ ಅಲ್ಲಾನು ಇರ್ಲಿಲ್ಲ ಮುಲ್ಲಾನು ಇರ್ಲಿಲ್ಲ ಬೇಕಾದ್ರೆ ಪರೀಕ್ಷೆ ಮಾಡ್ರಿ ಅಲ್ಲಾನು ಇರ್ಲಿಲ್ಲ ಮುಲ್ಲಾನು ಇರ್ಲಿಲ್ಲ ಹೇಳ್ತಾರೆ ಇದು ಅಲ್ಲಾಣಿಗೆ ಸೇರಿದ ಭೂಮಿ ಯಾವುದು ಸಾವಿರದ ಐನೂರು ವರ್ಷಗಳ ಹಿಂದಿನ ಸೋಮೇಶ್ವರ ದೇವಾಲಯವನ್ನ ಅಲ್ಲಿಂದ ಮುಂದುವರೆದು ಹದಿಮೂರನೇ ಶತಮಾನದ ವಿರಕ್ತ ಮಠ ಹದಿಮೂರನೇ ಶತಮಾನದ ವಿರಕ್ತ ಮಠ ಆ ವಿರಕ್ತ ಮಠದ ಜಾಗವನ್ನು ಕೂಡ ಇದು ಒಕ್ಕೋಡಿಗೆ ಸೇರಿದ್ದು ಅಂತ ಹೇಳ್ತಾರೆ ಅಷ್ಟ ಮಾತ್ರ ಅಲ್ಲ ಅಳಂದ ತಾಲೂಕು ಕಲಬುರಗಿ ಜಿಲ್ಲೆ ಅಳಂದ ಅಳಂದ ತಾಲೂಕಿನಲ್ಲಿ ಬೀರ್ಲಿಂಗೇಶ್ವರ ಗುಡಿ ನಮ್ಮ ಸಿದ್ದರಾಮಯ್ಯನವರ ಕುಲ್ದೇವರು ಬೀರ್ಲಿಂಗೇಶ್ವರ ಬೀರ್ಲಿಂಗೇಶ್ವರ ಅಂದ್ರೆ ಬೇರೆ ಇನ್ನೇನು ಅಲ್ಲ ಶಿವನ ಇನ್ನೊಂದು ಹೆಸರು ನಮ್ಮ ಶಿವನ ಇನ್ನೊಂದು ಹೆಸರು ಬೀರ್ಲಿಂಗ ಆ ಬೀರ್ಲಿಂಗೇಶ್ವರ ಗುಡಿನೂ ಕೂಡ ನಮ್ದು ಅಂತ ಹೇಳ್ತಾರೆ ಹಿಂದೂಗಳ ಸ್ಮಶಾನನು ನಮ್ದು ಅಂತ ಹೇಳ್ತಾರೆ ಅಲ್ಲಿಗೆ ನಿಂತಿದ್ದೀಯಾ ರೈತರು ಜಮೀನು ಸಾವಿರಾರು ಎಕರೆ ಪಾಣಿಲ್ ಬಂದಾಗಲೇ ಗೊತ್ತು ಪಾಣಿ ನೋಡ್ಕಂಡಾಗ್ಲೆ ಗೊತ್ತು ಇದ್ಯಾವಾಗ ಇದು ರಾತ್ರಿ ಬೆಳಗಾಗದೊಳಗೆ ಪ್ರಾಪರ್ಟಿ ಆಗೋಯ್ತು ದಲಿತರ ಮನೆ ಕಟ್ಟಿರೋ ಜಾಗ ಅವರತ್ರ ಈ ಖಾತೆ ಇದೆ ಈ ಖಾತೆ ಇದೆ ಈ ನಮ್ ಕೃಷ್ಣ ಹೇಳ್ತಾರಲ್ಲ ಎಲ್ಲಾ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ಮೇಲೆ ಈ ಖಾತೆ ಕೊಡ್ತೀವಿ ಅದು ಒಂದೇ ಸಾಕು ಅಂತ ಹೇಳಿ ಆ ಈ ಖಾತೆ ಇದೆ ಆ ಈ ಖಾತೆ ಇರೋ ಜಾಗನು ಕೂಡ ಒಗ್ಬೋಡು ಅಂತ ಹೇಳಿ ಒಗ್ ಪ್ರಾಪರ್ಟಿ ಲಿಸ್ಟ್ ನಲ್ಲಿ ಬಂದ್ಬಿಟ್ಟಿದೆ ಹಾಲಪ್ನವ್ರೆ ಅದನ್ನು ಒಕ್ ಪ್ರಾಪರ್ಟಿ ಲಿಸ್ಟ್ ಇಲ್ಲಿಂದ ಮುಂದುವರೆದೊಬ್ಬ ಹೇಳ್ತಾನೆ ಅವನು ಯಾವನೋ ಅಸ್ಸಾಂನಿಂದ ಗೆದ್ದಾನಲ್ಲ ಒಬ್ಬ ಮುಲ್ಲ ಅವನು ಹೇಳ್ತಾನೆ ಪಾರ್ಲಿಮೆಂಟು ಕೂಡ ವಕ್ ಪ್ರಾಪರ್ಟಿ ಅಂತ ಹೇಳ್ತಾರೆ ಇಲ್ಲೊಬ್ಬ ಶಫಿ ಶಾದಿ ಅಂತ ಹೇಳಿ ಅವನು ವಕ್ ಬೋರ್ಡ್ ಚೇರ್ಮನ್ ಆಗಿದ್ದ ಅವನು ಹೇಳ್ತಾನೆ ವಿಧಾನಸೌಧ ಕೂಡ ವಕ್ ಪ್ರಾಪರ್ಟಿ ಹಾಗಂತ ನಾವೇನ್ ಕೇಳಲಿಕ್ಕೆ ಬಂದಿಲ್ಲ ಅಂದ್ರೆ ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿಸಿದ ವಿಧಾನಸೌಧ ಸಾವಿರದ ಒಂಬೈನೂರ ಐವತ್ತೈದ ಮೊದಲನೇ ವಕ್ ಬಿಲ್ ಬಂದಿದ್ದು ಅದಕ್ಕೆ ತಿದ್ದುಪಡಿ ಕೊಟ್ಟು ಪರಮಾಧಿಕಾರ ಕೊಟ್ಟಿದ್ದು ತೊಂಬತ್ತೈದರಲ್ಲಿ ಮತ್ತಷ್ಟು ಅಧಿಕಾರ ಕೊಟ್ಟಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಆದ್ರೆ ವಿಧಾನಸೌಧ ಕಟ್ಟಿದ್ದು ನಲವತ್ತೊಂಬತ್ತು ಐವತ್ತನೇ ಇಸ್ವಿನಲ್ಲಿ ವಿಧಾನಸೌಧ ಕಟ್ಟಿದ್ದು ಕೆಂಗಲ್ ಹನುಮಂತ ಕಟ್ಟಿದ ವಿಧಾನಸೌಧನೂ ನಮ್ದು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಈ ಸೊಕ್ಕು ಎಲ್ಲಿಂದ ಬಂತು ಈ ಸೊಕ್ಕು ಕಾಂಗ್ರೆಸ್ ಕೊಟ್ಟಂತ ಪರಮಾಧಿಕಾರದಿಂದ ಬಂದಿದೆ ಕಾಂಗ್ರೆಸ್ ಸಂವಿಧಾನ ವಿರೋಧಿಯಾಗಿ ಮತಾಂಧರಿಗೆ ಶಕ್ತಿ ತುಂಬ ಕೆಲಸ ಮಾಡ್ತಲ್ಲ ಮತಾಂಧತೆಗೆ ಬಲ ಕೊಡೋ ಕೆಲಸ ಮಾಡ್ತಲ್ಲ ಅದರಿಂದಾಗಿ ಆ ಕಾಯ್ದೆಗೆ ಬಲ ಬಂದಿರೋದು ನಾವು ವಿನ್ಸರ್ ಮ್ಯಾನರ್ ವಕ್ ಪ್ರಾಪರ್ಟಿ ಅಂತೆ ಅಂತ ಅಂದಾಗ ಐ ಟಿ ಸಿ ಕಂಪ್ನಿಯವರಿಗೂ ವಕ್ ಬೋರ್ಡಿಗೂ ಡಿಸ್ಪ್ಯೂಟ್ ಅಂತೆ ಏನೋ ಕ್ಲೈಮ್ ಮಾಡ್ತಿದಾರಂತೆ ಇದು ಹಂಗೆಯ ಘೋಷಣೆ ಮಾಡ್ಕೊಂಡಿರೋದು ನಮ್ಮ ಜಾಗ ಅಂತ ಹೇಳಿ ನಾಳೆ ಬೆಳಿಗ್ಗೆ ವಿಧಾನಸೌಧ ನಮ್ದು ಇಲ್ಲಿ ನಮಾಜ್ ಮಾತ್ರ ಮಾಡಬೇಕು ಇಲ್ಲಿ ಚರ್ಚೆ ಮಾಡಂಗಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಪಂಚಾಯತ್ ಕಂಡು ಓಡಬೇಕಾದ ಪರಿಸ್ಥಿತಿ ಬರುತ್ತೆ ಅವರು ಕೂಡ ಪಂಚಾಯತ್ ಕಂಡು ನೋಡಬೇಕಾದ ಪರಿಸ್ಥಿತಿ ಬರುತ್ತೆ ಒಂದು ಮಾತು ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ ವಿಜಯನಗರ ಸಾಮ್ರಾಜ್ಯ ಮರೆಯಲಾಗದ ಮಹಾ ಸಾಮ್ರಾಜ್ಯ ಚಿನ್ನ ವಜ್ರ ವೈದೂರ್ಯಗಳನ್ನ ರಸ್ತೆ ಬದಿನಲ್ಲಿ ಅಳದು ಮಾಡ್ತಾ ಇದ್ರಂತೆ ಅಂತ ಒಂದು ವೈಭವದ ಸಾಮ್ರಾಜ್ಯ ಅಳಿಯ ರಾಮರಾಯ ಅವನತ್ರ ಆರು ಲಕ್ಷ ಸೈನಿಕರಿದ್ರು ಹತ್ತು ಸಾವಿರ ಆನೆಗಳಿದ್ದು ಹತ್ತು ಸಾವಿರ ಆನೆಗಳು ಆರು ಲಕ್ಷ ಸೈನಿಕರು ದೊಡ್ಡ ಸೈನ್ಯ ಎಲ್ಲ ಯುದ್ಧವನ್ನು ಗೆಲ್ತಾ ಬಂದಿದ್ರು ನಂಬಿಕೆ ಗಿಲಾನಿ ಗಿಲಾನಿ ಸಹೋದರನ್ನ ಸಾವಿರ ಸೈನ್ಯದ ಹೊಣೆಗಾರಿಕೆಯನ್ನು ಗಿಲಾನಿ ಸಹೋದರರಿಗೆ ಕೊಟ್ಟಿದ್ರು ಅವರೇ ಮೋಸ ಮಾಡಿದ್ರು ಅಳಿಯ ರಾಮರಾಯನಿಗೆ ಅಳಿಯ ರಾಮರಾಯನ ತಲೆ ಕಡ್ದಿದ್ದು ಯಾರನ್ನ ನಯಲ ನಂಬಿಕೆ ಇಟ್ಟಿದ್ನೋ ಗಿಲಾನಿ ಸಹೋದರರು ಅದೇ ಗಿಲಾನಿ ಬ್ರದರ್ಸು ಹಳಿಯ ರಾಮರಾಯನ ತಲೆ ಕಟ್ಟಿದ್ದು ಕಟ್ಟಿದ್ದು ಇಲ್ಲೂ ಕೆಲವರು ದೇವರ ಬ್ರದರ್ಸ್ ಅಂತಾರೆ ನಾನು ಅವ್ರಿಗೆ ಹೇಳಕ್ ಬಯಸ್ತೇನೆ ಆ ಗಿಲಾನಿ ಬ್ರದರ್ಸ್ ಅಳಿಯ ರಾಮರಾಯನ್ ತಲೆ ಕಡದ್ರು ನೀವ್ ಹಿಂಗೇ ನಂಬ್ಕೊಂಡಿದ್ರೆ ರಾಜ್ಯದ ನಿಮ್ ತಲೆ ಮಾತ್ರ ಅಲ್ಲ ಎಲ್ರು ತಲೆನೂ ಕಡಿತಾರೆ ಹುಷಾರಾಗಿರಿ ಅಂತ ಹೇಳಿಕ್ ಬಯಸ್ತೇನೆ ಇನ್ನ ಹೈದ್ರಾಲಿನ್ ನಂಬಿ ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಕೆಟ್ಟರು ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಹೈದರಾಲಿನ್ ನಂಬಿ ಕೆಟ್ಟರು ತಮ್ಮ ತಮ್ಮ ಇಡೀ ಮೈಸೂರು ಸಾಮ್ರಾಜ್ಯವನ್ನ ಕಳ್ಕೊಂಡು ಅರಮನೆಯಲ್ಲೇ ಸರಮನೆ ಅರಮನೆಯಲ್ಲೇ ಸರಮನೆಯಲ್ಲಿ ಸರಮನೆ ಮಾಡಿ ಕೂಡಿದ್ರು ಲಕ್ಷ್ಮಣಿನ ಹೈದರಾಲಿಂದ ನಂಬಿ ಈಗ ನಮ್ ಸಿದ್ದರಾಮಯ್ಯನವರು ಜಮೀರನ್ನ ನಂಬ್ಕೊಂಡವ್ರೆ ಯಾವಾಗ ಜಮೀರು ಯಾವಾಗ ನಿಮಿಗೆ ಬತ್ತಿ ಇಡ್ತವನೋ ನಿಮಗ್ ಗೊತ್ತಿಲ್ಲ ಯಾಕೆ ಅಂದ್ರೆ ಇತಿಹಾಸ ಮರತವನು ಇತಿಹಾಸ ಸೃಷ್ಟಿಸ್ತಾರ ಅಂತ ಗಾದೆ ಮಾತಿದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನೀವು ಇತಿಹಾಸವನ್ನ ನೋಡಿ ಇತಿಹಾಸವನ್ನ ನೋಡಿದಾಗ ನಿಮಗೆ ಸತ್ಯ ಗೊತ್ತಾಗುತ್ತೆ ನೀವು ನಂದನವನ ಚಂದನವನ ಕರ್ನಾಟಕವನ್ನ ಸ್ಮಶಾನ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ನೀವು ಸ್ಮಶಾನ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ಎಲ್ರು ಜಮೀನು ಕಿತ್ಕೊಳ್ತೀರಿ ಅದಕ್ಕೆ ನಮ್ಮ ಹೋರಾಟ ಈ ಕರಾವಳ ಕಾಯ್ದೆ ರದ್ದಾಗಬೇಕು ಸಂವಿಧಾನ ವಿರೋಧಿ ಆಗಿರುವಂತ ಕಾಯ್ದೆ ರದ್ದಾಗಬೇಕು ಕಂಡವರ ಆಸ್ತಿ ಎಲ್ಲ ನಂದು ಅಂತ ಅನ್ನುವಂತ ಬಕಾಸುರ್ನ ರೀತಿಯಲ್ಲಿ ಜಮೀನು ನುಂಗುವಂತ ಒಕ್ಬೋರ್ಡಿನ ಅಧಿಕಾರ ಕೊನೆ ಆಗಬೇಕು ಅದಕ್ಕೆ ಆ ಅಧಿಕಾರ ಕೊನೆ ಆಗಬೇಕು ಅದಕ್ಕಾಗಿ ನಾವು ಈ ಒಂದು ಹೋರಾಟವನ್ನ ಕೈಗೆತ್ಕೊಂಡಿದೀವಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡರ್ ಹೇಳ್ತಾರೆ ಉಲೇಮಾಗಳ ಪರಿಷತ್ತು ಮುಲ್ಲಾಗಳ ಪರಿಷತ್ತು ಹೇಳ್ತಾರೆ ಲೋಕಸಭೆಯ ಏನಾದ್ರೂ ವಕ್ ಬಿಲ್ಗೆ ತಿದ್ದುಪಡಿ ಮಾಡಲಿಕ್ಕೆ ಹೊರಟ್ರೆ ದೊಡ್ಡ ಕ್ರಾಂತಿ ಆಗತ್ತಂತೆ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ಹಾಕ್ತಾರೆ ಇವರು ಸಂವಿಧಾನಕ್ಕೆ ಬೆದರಿಕೆ ಹಾಕ್ತಾರೆ ಇವರು ಈ ಸಂವಿಧಾನಕ್ಕೆ ಬೆದರಿಕೆ ಹಾಕುವವ್ರನ್ನ ಉಳಿಸ್ಬೇಕಲ್ಲ ನಾವಿಲ್ಲಿ ಅವ್ರಿಗೆ ಹೇಳಬೇಕು ನೀ ಆ ಕಾಲ ಹೋಯ್ತು ಬೆದರಿಸಿ ಪಾಕಿಸ್ತಾನ ತಗೊಂಡ್ರಿ ಆ ಕಾಲ ಈಗ ನಡೆಯೋದಿಲ್ಲ ಈಗ ಬೆದರಿಕೆ ಹಾಕಿದ್ರೆ ನಿಮಗೆ ಒಂದು ಮಾತನ್ನು ನೆನಪಿಸ್ಬೇಕಾಗುತ್ತೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕನೇ ತಾರೀಕು ಭಾರತ ವಿಭಜನೆ ಆಯ್ತು ವಿಭಜನೆ ಆದ ಸಂದರ್ಭದಲ್ಲಿ ಯಾರು ನಮಗೆ ನಿಮ್ ಜೊತೆ ಹೊಂದ್ಕೊಂಡು ಬದಕಾಗಲ್ಲ ಅನ್ನುವಂಥವ್ರು ನಾವು ಭಾರತದ ಜೊತೆನಲ್ಲಿ ಸಂವಿಧಾನದ ಜೊತೆನಲ್ಲಿ ಇರೋಕ್ ಆಗಲ್ಲ ಪಾಕಿಸ್ತಾನಕ್ಕೆ ಎಲ್ರು ಹೋದ್ರು ಇಲ್ಲಿ ಸಂವಿಧಾನವನ್ನ ನಂಬಿಕೊಂಡು ಯಾರು ಇರ್ತೀರೋ ಅವ್ರಿಗೆ ಮಾತ್ರ ಇಲ್ಲಿ ಜಾಗ ಇದೆ ಸಂವಿಧಾನವನ್ನ ಹೊಸಕಿ ಹಾಕಿ ಸಂವಿಧಾನ ಜಾಗದಲ್ಲಿ ಸರಿಯಾವನ್ನ ತಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೊಟ್ರೆ ಭಾರತದ ಭಾರತೀಯ ಜನ ಇನ್ನೂ ಕೂಡ ಜೀವಂತವಾಗಿದ್ದೇವೆ ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ನಿಮ್ಮ ಬೆದರಿಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡ್ತಕ್ಕಂಥ ಅಪಚಾರ ಪ್ರಜಾಪ್ರಭುತ್ವದಲ್ಲಿ ಬೆದರಿಕೆ ನಡೆಯೋದಿಲ್ಲ ನೀವು ಲೋಕಸಭಾ ಸದಸ್ಯರಿಗೆ ನಮಿಕೆ ಹಾಕ್ತೀರಿ ನೀವು ಅಂದ್ರೆ ಬೆದರಿಕೆಯ ಮೂಲಕ ಈ ಕರಾಳ ಶಾಸನ ಇರಬೇಕು ಅಂತ ಬಯಸ್ತೀರಾ ನೀವು ಈ ಕರಾಳ ಶಾಸನದಿಂದ ತಾನೇ ನಿಮಗೆ ಕಂಡವರ ಆಸ್ತಿ ಎಲ್ಲ ಹೊಡ್ಕೊಳ್ಳುವಂತ ಅಧಿಕಾರ ಬಂದಿತ್ತು ನಿಮ್ಗೆ ಯಾರು ದಾನ ಕೊಟ್ಟರು ಯಾವ ದಾನ ಕೊಟ್ಟರು ಪರಿಶೀಲನೆ ಆಗ್ಬೇಕ ಅದು ಯಾವುದೂ ಇಲ್ದಲ್ಲೇ ಇವತ್ತು ವಿಧಾನಸೌಧ ನಮ್ದು ದೇವಸ್ಥಾನ ನಮ್ದು ಸ್ಮಶಾನ ನಮ್ದು ರೈತರು ಜಮೀನು ನಮ್ದು ದಲಿತ ಮನೆ ನಮ್ದು ಶಾಲೆ ನಮ್ದು ಆಸ್ಪತ್ರೆ ನಮ್ದು ಕೆರೆ ನಮ್ದು ಅಂತ ಹೇಳ್ತೀರಿ ನಾಚಿಕೆ ಇಲ್ಲ ನಿಮ್ಗೆ ಮಟನು ನಮ್ದು ಅಂತ ಹೇಳ್ತೀರಿ ಅಂದ್ರೆ ಮಠನು ನಮ್ದು ಸ್ಮಶಾನ ನಮ್ದು ಅಂತ ಹೇಳ್ತೀರಿ ಇದೆಲ್ಲ ನಡೆಯೋದಿಲ್ಲ ನಿಮ್ ಬೆದರಿಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹಾಕುವಂತ ಬೆದರಿಕೆ ಈ ಸವಾಲನ್ನು ನಾವು ಸ್ವೀಕಾರ ಮಾಡ್ತೀವಿ ತಯಾರಿದೀವ ಇಲ್ವೋ ಸ್ವೀಕಾರ ಮಾಡ್ತೀವ ಇಲ್ವೋ ನಾವು ಹೋರಾಟಕ್ಕೆ ಬಂದಿದ್ದೇವೆ ಹೋರಾಟಕ್ಕೆ ಬಂದಿದ್ದೇವೆ ನೀವು ಯಾವ ಬಗೆಯಲ್ಲಿ ಹೋರಾಟ ಮಾಡ್ತೀರೋ ಅದೇ ಬಗೆಯಲ್ಲಿ ನಾವು ನಿಮ್ಮನ್ನು ಎದುರಿಸ್ತೇವೆ ನೀವು ಯಾವ ಬಗೆಯಲ್ಲಿ ಹೋರಾಟ ಮಾಡ್ತೀರೋ ಅದೇ ಬಗೆಯಲ್ಲಿ ನಾವು ಎದುರಿಸ್ತೇವೆ ನಮ್ಮ ಸಂಘರ್ಷ ನಮ್ಮ ಭೂಮಿ ನಮ್ಮ ಹಕ್ಕು ನಮ್ಮ ಹಕ್ಕನ್ನ ವಕ್ ಬೋರ್ಡ್ ಕಿತ್ಕೊಳಕ್ ಅವಕಾಶ ಕೊಡಲ್ಲ ಕಾಂಗ್ರೆಸ್ ಒಂದು ಮಾತನ್ನ ಹೇಳಿಕ್ ಬಯಸ್ತೇನೆ ಮತಾಂಧತೆಗೆ ಕುಮ್ಮಕ್ಕು ಕೊಟ್ಟು ದೇಶ ಹೊಡೆದ್ರಿ ಮತಾಂಧತೆಗೆ ಕುಮ್ಮಕ್ಕು ಕೊಟ್ಟಿದ್ದ ಪರಿಣಾಮವಾಗಿ ಭಾರತ ವಿಭಜನೆ ಆಯ್ತು ಮತ್ತ ಮತ್ತಷ್ಟು ಮತಾಂಧತೆಗೆ ಮತಾಂಧರಿಗೆ ಕೊಂಬಕ್ಕು ಕೊಟ್ರೆ ಮತ್ತಷ್ಟು ಪಾಕಿಸ್ತಾನಗಳು ಭಾರತದೊಳಗೆ ನಿರ್ಮಾಣ ಆಗ್ತವೆ ಆ ಮತ್ತಷ್ಟು ಪಾಕಿಸ್ತಾನಗಳು ನಿರ್ಮಾಣ ಆಗೋದಕ್ಕೆ ಅವಕಾಶ ಕೊಡಬೇಕಾ ಅದಕ್ಕಾಗಿ ನಾವು ಸ್ವತಂತ್ರ ಹೋರಾಟ ಮಾಡಿದ್ದ ಅದಕ್ಕಾಗಿ ಬಲಿದಾನ ಆಗಿದ್ದ ಅದಕ್ಕಾಗಿ ಕೋಟ್ಯಾಂತರ ಜನ ನಿರ್ವಸಿತರಾಗಿದ್ದ ಅದಕ್ಕೆ ಅವಕಾಶ ಕೊಡೋದಿಲ್ಲ ನಮ್ಮ ಹೋರಾಟ ಈ ಒಂದು ನ್ಯಾಯಯುತ ಬೇಡಿಕೆಯನ್ನು ಇಟ್ಕೊಂಡು ಒಪ್ ಕಾಯ್ದೆ ತಿದ್ದುಪಡಿ ಆಗಬೇಕು ಅವರಿಗೆ ಯಾರು ತಾನ ಕೊಟ್ಟಿದ್ದಾರೆ ಅದು ಬಹಿರಂಗ ಆಗಬೇಕು ಯಾವ ಕೊಟ್ರು ಯಾರಪ್ಪನ್ ಮನೆ ಆಸ್ತಿ ಕೊಟ್ರು ಅದು ತೀರ್ಮಾನ ಆಗಬೇಕು ಕಂಡರ ಆಸ್ತಿ ಎಲ್ಲ ನಮ್ದು ಅಂತ ಹೇಳೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಿನ್ನೆ ಮತ್ತು ಇವತ್ತು ಹೋರಾಟವನ್ನು ಮಾಡಿದೆ ನಾವು ಈ ಹೋರಾಟವನ್ನ ರಾಜ್ಯದ ಉದ್ದಗಲಕ್ಕೂ ಕೂಡ ವಿಸ್ತರಿಸ್ತೇವೆ ಜನಜಾಗೃತಿಯನ್ನ ಮೂಡಿಸ್ತೇವೆ ಕಾಂಗ್ರೆಸ್ ನಿಲುವನ್ನು ಸ್ಪಷ್ಟಪಡಿಸಬೇಕು ನೀವು ಸಂವಿಧಾನದ ಪರನೋ ಶರಿಯಾ ಪರನೋ ಅನ್ನೋದು ನಿಮ್ಮ ನಿಲುವು ಸ್ಪಷ್ಟ ಆಗಬೇಕು ನೀವು ಸಂವಿಧಾನ ಪರ ಇದ್ದೀರಿ ಅನ್ನೋದಾದ್ರೆ ಸರಿಯಾದ ಪರ ಇಲ್ಲ ಅನ್ನೋದಾದ್ರೆ ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ ನೀವು ಈ ಕರಾಳ ಬಾಯ್ದೆಯನ್ನ ರದ್ದುಪಡಿಸೋದಿಕ್ಕೆ ನೀವು ಮಾಡಿದ ಪಾಪಕ್ಕೆ ಪಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತಿದ್ರೆ ಕೇಂದ್ರ ಸರ್ಕಾರ ತಂದಿರತಕ್ಕಂತ ತಿದ್ದುಪಡಿ ಮಸೀದಿಯನ್ನ ಬೆಂಬಲಿಸಿ ಆ ಬೆಂಬಲಿಸಿ ಅನ್ನುವಂತ ಮಾತನ್ನ ಹೇಳ್ತೇನೆ ಇಲ್ಲದೇ ಇದ್ರೆ ನೀವು ಗೋಮುಖ ವ್ಯಾಗ್ರಗಳಾಗ್ತೀರಿ ನೀವು ಗೋಮುಖ ವ್ಯಾಗ್ರಿಗಳಾಗ್ತೀರಿ ಗೋಮುಖ ವ್ಯಾಗ್ರಗಳಾಗಿ ದೇಶವನ್ನು ಹಾಳು ಮಾಡೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತಕ್ಕಂತ ಎಚ್ಚರಿಕೆಯ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ ಭಾರತ್ ಮಾತಾಟಿ